ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಮೇಷರಾಶಿಯವರ ಗುಣ, ಸ್ವಭಾವ ಮತ್ತು ಅದೃಷ್ಟ ಅದ್ರ ಬಗ್ಗೆ ಮಾತಾಡ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಎಲ್ಲ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ನಿಮಗೆ ಬೇಕಾದ ಮಾಹಿತಿಗಳನ್ನು ಕೂಡ ಅದರ ಬಗ್ಗೆ ಕೊಡ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ರಾಶಿ ನಕ್ಷತ್ರವನ್ನು ನಮೂದಿಸಿ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರವನ್ನು ನೋಡಿ ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತದೆ, ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಆಗ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಪಟ್ ಅಂತ ನಿಮಗೆ ಸಿಗುತ್ತೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತನ್ನು ಬರೀ ನಮೂದಿಸಿದರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ನಿಮ್ಮ ಸಮಸ್ಯೆ ಏನು ಅಂತ ಒಂದು ಕರೆಕ್ಟಾಗಿ ಬರೆದು ಕಳಿಸಿ, ಖಂಡಿತವಾಗ್ಲೂ ಅದಕ್ಕೆ ತಕ್ಕ ಪರಿಹಾರವನ್ನು ಕೂಡ ನಾನು ತಿಳಿಸಿ ಹೇಳ್ತೇನೆ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೇವದ ಆಶೀರ್ವಾದವನ್ನು ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ಮೇಷರಾಶಿಯವರ ಗುಣ, ಸ್ವಭಾವ, ಅದೃಷ್ಟ ಈ ವಿಚಾರಗಳನ್ನು ತಿಳ್ಕೊಳ್ಳೋಣ. ಅಶ್ವಿನಿ ನಕ್ಷತ್ರದ 4 ಪಾದ, ಭರಣಿ ನಕ್ಷತ್ರದ 4 ಪಾದ ಹಾಗೂ ಕೃತಿಕಾ ನಕ್ಷತ್ರದ 1 ಪಾದ ಸೇರಿ ಮೇಷರಾಶಿ ಆಗುವಂಥದ್ದು. ಈ ರಾಶಿಯ ಅಧಿಪತಿ ಕುಜ ಅಂದರೆ ಮಂಗಳ. ಯಾವ ರಾಶಿಗೆ ಕುಜ ಅಧಿಪತಿಯೋ ಅವರಿಗೆ ಹಠ ಜಾಸ್ತಿ ಇರುವಂಥದ್ದು. ಆಗ ಈಗ ನಕ್ಷತ್ರಗಳಿಗೆ ಯಾವ ಗ್ರಹ ಅಧಿಪತಿ ಅಂತ ನೋಡುವುದಾದರೆ ಅಶ್ವಿನಿಗೆ ಕೇತು ಅಧಿಪತಿ, ಭರಣಿಗೆ ಶುಕ್ರ ಅಧಿಪತಿ ಹಾಗೂ ಕೃತಿಕಾಗೆ ರವಿ ಅಧಿಪತಿ ಆಗಿರ್ತಾರೆ. ಮೇಷರಾಶಿಗೆ ಕುಜಗ್ರಹ ಅಧಿಪತಿ ಏನೋ ಸರಿ, ಆದರೆ ಶತ್ರುಗ್ರಹಗಳು ಯಾವುವು ಅಂದರೆ ಬುಧ, ಶುಕ್ರ, ಶನಿ ಶತ್ರುಗಳಾಗುವಂಥದ್ದು. ಹಾಗೆಯೇ ಅದರಿಂದ ಈ ರಾಶಿಯವರಿಗೆ ಶುಕ್ರದಶೆ ಅನುಕೂಲಕರವಾಗಿರುವುದಿಲ್ಲ. ಯಾವುದೋ ಒಂದು ರಾಶಿಗೆ ಶುಕ್ರದಶೆ ಬಂದಾಗ ಏನಿರುತ್ತೆ, ಹಣದ ಒಂದು ಹರಿವು ಹೆಚ್ಚಾಗುತ್ತೆ, ಆರ್ಥಿಕ ಸಂಕಷ್ಟ ದೂರವಾಗುತ್ತೆ. ಆದರೆ ಈ ಒಂದು ಮೇಷರಾಶಿಗೆ ಶುಕ್ರದಶೆ ಅಷ್ಟು ಅನುಕೂಲಕರವಾಗಿರುವುದಿಲ್ಲ. ಸಾಮಾನ್ಯ ಅಭಿಪ್ರಾಯದ ಪ್ರಕಾರ ಶುಕ್ರದಶೆಯಲ್ಲಿ ಅಭಿವೃದ್ಧಿ ಆಗುವಂಥದ್ದು. ಆದರೆ ಶುಕ್ರದಶೆಯು ಮೇಷರಾಶಿಯವರಿಗೆ ಅನುಕೂಲಕರ ಆಗಿರುವುದಿಲ್ಲ. ಈ ರಾಶಿಯವರು ಕುಜ ದಶೆಯಲ್ಲಿ ಅದ್ಭುತವಾದ ಫಲಗಳನ್ನು ಪಡೆಯುವಂಥದ್ದು. ಮೇಷರಾಶಿಯವರ ಜನ್ಮಜಾತಕದಲ್ಲಿ ಕುಜ ಯಾವ ಸ್ಥಾನದಲ್ಲಿ ಇದ್ದಾನೆ ಎಂಬುದನ್ನು ನೋಡಿಕೊಂಡರೆ ಅಭಿವೃದ್ಧಿಗೆ ಇನ್ನಷ್ಟು ದಾರಿಯನ್ನು ಹೇಳಬಹುದು. ಇವರಿಗೆ ಕುಜ ದಶೆ ತುಂಬಾ ಒಳ್ಳೆಯದಾಗಿರುತ್ತೆ. ಹಾಗೆಯೇ ಈ ರಾಶಿಯವರಿಗೆ ರವಿ, ಚಂದ್ರನು ಮಿತ್ರಗ್ರಹಗಳು. ಇನ್ನು ಗುರು ಇವರಿಗೆ ಜಾತಕದಲ್ಲಿ ಎಲ್ಲಿ ಸ್ಥಿತನಾಗಿದ್ದಾನೆ ಎಂಬ ಆಧಾರದ ಮೇಲೆ ಶುಭಾಶುಭ ಫಲಗಳನ್ನು ನೀಡುವಂಥದ್ದು. ಹಾಗೆಯೇ ಜಾತಕದಲ್ಲಿ ಲಗ್ನ ನವಾಂಶ ಕುಂಡಲಿ ನೋಡಿ ಫಲ ನುಡಿಯಬೇಕು. ಆದರೂ ಈ ರಾಶಿಯವರಲ್ಲಿ ಕಂಡುಬರುವ ಸಾಮಾನ್ಯ ಫಲಗಳು ಯಾವುವು ಅಂದರೆ ಇವರು ರೂಪವಂತರಾಗಿರ್ತಾರೆ, ನೋಡಲಿಕ್ಕೆ ಕಪ್ಪಾಗಿದ್ದರೂ ಕೂಡ ಆಕರ್ಷಕವಾಗಿರ್ತಾರೆ. ಹಾಗೆಯೇ ಆತ್ಮವಿಶ್ವಾಸ ಕೂಡ ಬಹಳ ಹೆಚ್ಚಾಗಿರುತ್ತೆ, ಯಾರಿಗೂ ಸೋಲುವುದಿಲ್ಲ, ತಲೆ ಬಾಗಿಸಲ್ಲ. ಇವರು ಸೌಂದರ್ಯ ಆರಾಧಕರು, ಆ ಅಂದವನ್ನು ಆರಾಧಿಸುವ ಸ್ವಭಾವ ಇವರದಾಗಿರುತ್ತೆ. ಬಹಳ ಹಠಮಾರಿಗಳು, ಮುಂಗೋಪಿಗಳು ಆಗಿರ್ತಾರೆ. ನ್ಯಾಯ ನೀತಿಗೆ ಹೆಚ್ಚು ಪ್ರಾಧಾನ್ಯ ನೀಡುವಂಥವರು. ಯಾವುದೇ ಕೆಲಸವನ್ನಾದರೂ ಪೂರ್ಣಗೊಳಿಸೇ ಗೊಳಿಸ್ತಾರೆ. ಗುರಿಯನ್ನು ತಲುಪುವಂಥ ಸಂಕಲ್ಪ ಶಕ್ತಿ ಇರುತ್ತೆ ಇವರಿಗೆ. ಅದೆಂಥ ಅಡ್ಡಿ ಆತಂಕಗಳು ಎದುರಾದರೂ ಕೂಡ ಅದನ್ನು ದಾಟಿ ಮೀರಿ ಇವರು ಇವರ ಒಂದು ಏನು ಆಕೆ ನಿಶ್ಚಿತವಾದ ಗುರಿಯನ್ನು ತಲುಪುವಂಥದ್ದು. ಮೇಷರಾಶಿಯವರಿಗೆ ಸ್ನೇಹಿತರು ಹೆಚ್ಚು. ವಿವಾಹದ ನಂತರ ಇವರ ಬದುಕಿನಲ್ಲೂ ಉತ್ತಮ ಪ್ರಗತಿ ಇರುವಂಥದ್ದು. ಹಾಗೆಯೇ ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ಮದುವೆ ಆಗುವ ತನಕ ಅಂತ ಒಳ್ಳೆ ಫಲ ಸಿಗೋದಿಲ್ಲ. ಮದುವೆ ಆದ ನಂತರ ಬಹಳಷ್ಟು ಪ್ರಗತಿ ಕಾಣುವಂಥದ್ದು. ಚಂಚಲದ ಮನಸ್ಸು ಜಾಸ್ತಿ, ನಿರ್ಧಾರಗಳನ್ನು ಸ್ಥಿರವಾಗಿ ತೆಗೆದುಕೊಳ್ಳಲು ಆಗದೆ ಒದ್ದಾಡ್ತಾ ಇರ್ತಾರೆ. ಯಾವುದೇ ವಿಚಾರವನ್ನು ಪೂರ್ತಿಯಾಗಿ ತಿಳಿದುಕೊಂಡು ನಿರ್ಧಾರ ಮಾಡಿ ಮುಂದುವರಿಯೋಣ ಅಂದುಕೊಂಡರೆ ಆ ಪ್ರಯತ್ನ ಸಫಲವಾಗಲು ಹರಸಾಹಸ ಪಡಬೇಕಾಗುತ್ತೆ. ಹಾಗೇನೆ ಮನಸ್ಸಿನಲ್ಲಿ ಬಹಳ ಏರಿಳಿತಗಳು ಆಗ್ತಾ ಇರುತ್ತೆ. ಇವರು ಸ್ವತಂತ್ರವಾಗಿ ಜೀವನ ನಡೆಸಲು ಬಯಸುವಂಥವರು, ಯಾರ ಮೇಲೂ ಅವಲಂಬಿತರಾಗಲಿಕ್ಕೆ ಇಷ್ಟಪಡೋದಿಲ್ಲ. ಇವರು ಏನು ಮಾಡಬೇಕು ಅದನ್ನು ಒಂದು ಮಾಡಿ ಸಾಧಿಸಿ ಅದರಲ್ಲೇ ಇವರು ಒಂದು ಜೀವನನ ಕಟ್ಟಬೇಕು ಅನ್ನೋ ಒಂದು ಛಲಗಾರರು. ಒಬ್ಬರ ಕೈಕೆಳಗೆ ಕೆಲಸ ಮಾಡಬಾರ್ದು ಅಂದುಕೊಳ್ತಾರೆ. ಅನಿವಾರ್ಯವಾಗಿ ಕೆಲಸಕ್ಕೆ ಅಥವಾ ತಿಂಗಳ ಸಂಬಳದ ಉದ್ಯೋಗಕ್ಕೆ ಹೋಗಬಹುದೇ ಹೊರತು ಈ ರಾಶಿಯವರು ಸ್ವತಂತ್ರವಾಗಿ ವ್ಯಾಪಾರ ವ್ಯವಹಾರ ಮಾಡಲಿಕ್ಕೆ ಫಿಟ್. ಅದರಲ್ಲೂ ಕೂಡ ಒಂದು ತುಂಬ ಯಶಸ್ಸನ್ನು ಒಂದು ಪಡೆಯುವಂಥದ್ದು. ಹಾಗೆಯೇ ಮೇಷರಾಶಿಯವರಿಗೆ ಕೋಪ ಬರುವುದು ಕಡಿಮೆ, ಆದರೆ ಬಂದಾಗ ವಿಪರೀತ ಕೋಪ ಬರುವಂಥದ್ದು. ಏಕೆಂದರೆ ಇದು ಅಗ್ನಿತತ್ವದ ರಾಶಿ, ಅದನ್ನು ಸಿಟ್ಟು ಹೆಚ್ಚಾಗಿರುತ್ತೆ. ಕೋಪದಿಂದ ಅದೃಷ್ಟ ಕಳೆದುಕೊಳ್ಬೇಕಾಗುತ್ತೆ. ಈ ಅಂಶವನ್ನು ಮೇಷರಾಶಿಯವರು ಚೆನ್ನಾಗಿ ನೆನಪಿಟ್ಟುಕೊಳ್ಬೇಕು. ಇನ್ನು ಸಾಧನೆಗೆ ಬಗ್ಗೆ ಸದಾ ತಪನೆ ಮಾಡುವ ವ್ಯಕ್ತಿಗಳು ಇವರು. ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು, ಹುಟ್ಟಿದಕ್ಕೂ ಸಾರ್ಥಕ ಎನಿಸ್ಕೊಳ್ಬೇಕು ಅನ್ನೋದು ಇವರ ಚಿಂತನೆ. ಧಾರ್ಮಿಕ ಕಾರ್ಯಗಳಲ್ಲಿ ಇವರಿಗೆ ಹೆಚ್ಚಿನ ಆಸಕ್ತಿ, ಇವರಿಗೆ ದೈವಭಕ್ತಿ ಹೆಚ್ಚಾಗಿರುತ್ತೆ. ಜೊತೆಗೆ ಇವರಲ್ಲಿ ನಾಯಕತ್ವ ಗುಣಗಳು ಹೆಚ್ಚಾಗಿರುತ್ತೆ. ಅಧಿಕಾರ ಪಡೆಯಲು ಇವರ ಮನಸ್ಸು ಹಾತೊರೆಯುತ್ತಾ ಇರುತ್ತೆ. ಮೇಷರಾಶಿಗೆ ಹವಳ, ಪುಷ್ಯರಾಗ, ಮಾಣಿಕ್ಯ ಅದೃಷ್ಟದ ರತ್ನಗಳು, ಬಿಳಿ ಕೆಂಪು ಅದೃಷ್ಟದ ಬಣ್ಣಗಳು, ಭಾನುವಾರ ಮತ್ತು ಮಂಗಳವಾರ ಅದೃಷ್ಟ ದಿನಗಳಾಗಿರುತ್ತೆ. ಹಾಗೇನೆ ಇದು ಮೇಷರಾಶಿಯವ್ರದ್ದು ಅಂದರೆ ಹವಳದ ಒಂದು ರಿಂಗನ್ನು ಮಾಡಿಕೊಂಡು, ಅಂದರೆ ಇವರ ಒಂದು ಅದೃಷ್ಟದ ರತ್ನ ಹವಳ, ಕೆಂಪು ಹವಳ. ಹಾಗೆಯೇ ಇವರಿಗೆ ಬಿಳಿ ಮತ್ತು ಕೆಂಪು ಅದೃಷ್ಟದ ಬಣ್ಣಗಳಾಗಿರುತ್ತವೆ. ಹಾಗೆಯೇ ಮೇಷರಾಶಿಯವರು ತುಂಬ ಜೀವನದಲ್ಲಿ ತುಂಬಾ ಒಂದು ಒಳ್ಳೆಯ ಮಟ್ಟವನ್ನು, ಗುರಿಯನ್ನು ತಲುಪುವಂಥವರು, ತಮ್ಮ ಸ್ವಂತ ಒಂದು ಸಾಧನೆಯಲ್ಲೇ ಗುರಿಯನ್ನು ಮುಟ್ಟುವಂಥವರು. ಧನ್ಯವಾದಗಳು.